ನಮಸ್ಕಾರ. ಹೀಟ್ ಡೆತ್, ವಿಶ್ವದ ಸಾವಿನ ದಿನ. ನಮಗೆ ತಿಳಿದಂತೆ ಈ ವಿಶ್ವದಲ್ಲಿ ಸದಾ ಏನಾದರೂ ಒಂದು ನಡೀತಲೇ ಇರ್ತದೆ. ಏನಾದರೂ ನಡೆಯುವುದು ಅಂತ ಹೇಳಿದರೆ ಭೌತಿಕ ರೂಪದಲ್ಲಿ ಕೆಲಸ ಜರುಗೋದು. ವೈಜ್ಞಾನಿಕವಾಗಿ ಕೆಲಸ ಮಾಡಲು ಬೇಕಾದಂಥ ಮೂಲವನ್ನು ಎನರ್ಜಿ, ಚೈತನ್ಯ ಅಂತ ಕರೆದ್ರೆ, ಕೆಲಸ ಮಾಡುವ ವೇಗವನ್ನು ಶಕ್ತಿ, ಪವರ್ ಅಂತ ಕರೀತಾರೆ. ಒಂದು ನಿರ್ದಿಷ್ಟ ಕೆಲಸ ಮಾಡೋದಕ್ಕೆ ಬೇಕಾದ ಚೈತನ್ಯದ ಪ್ರಮಾಣ ನಿರ್ದಿಷ್ಟವಾಗಿರುತ್ತೆ. ವಿಶ್ವದಲ್ಲಿ ಚೈತನ್ಯ ನಾನಾ ರೂಪದಲ್ಲಿ ಅಸ್ತಿತ್ವದಲ್ಲಿದೆ. ಚೈತನ್ಯ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಗ್ತದೆಯೇ ಹೊರತಾಗಿ ಅದು ನಷ್ಟ ಆಗೋದಿಲ್ಲ. ವಿಶ್ವದಲ್ಲಿ ಬಿಸಿ ಅಂದರೆ ಶಾಖ ಭಾರಿ ಚೈತನ್ಯದ ಮೂಲಗಳಲ್ಲಿ ಒಂದು. ಈ ಚೈತನ್ಯ ಯಾವಾಗಲೂ ಹೆಚ್ಚಿನ ಮಟ್ಟದಿಂದ ಕಡಿಮೆ ಮಟ್ಟದ ಕಡೆಗೆ ತಾನಾಗಿಯೇ ಹರಿಯುತ್ತೆ. ಅಂದರೆ ಚೈತನ್ಯ ಹೆಚ್ಚಿನ ತಾಪಮಾನದಿಂದ ಕಡಿಮೆ ತಾಪಮಾನದ ಹತ್ರ ಹರಿತೈತೆ. ಇದರ ಅರ್ಥ ಏನಂತ ಹೇಳಿದ್ರೆ, ಹೊರಗಿನಿಂದ ಚೈತನ್ಯವನ್ನು ಒದಗಿಸಿ ಕೆಲಸ ಮಾಡದೇ ಇದ್ರೆ ತಣ್ಣನೆಯ ವಸ್ತುವಿನಿಂದ ಬಿಸಿಯಾದ ವಸ್ತುವಿನ ಕಡೆ ಬಿಸಿ ತಾನಾಗಿ ಹರಿಯೋದಿಲ್ಲ. ಬಿಸಿ ಇರುವ ನೀರು ತಾನಾಗಿಯೇ ತಣ್ಣಗಾಗ್ತದೆ. ಹೊರಗಿನಿಂದ ನಿರ್ದಿಷ್ಟ ಚೈತನ್ಯವನ್ನು ಒದಗಿಸದೇ ಇದ್ರೆ ನೀರು ಬಿಸಿಯಾಗೋದಿಲ್ಲ. ಇದು ತಾಪಗತಿ ವಿಜ್ಞಾನದ ಅಂದರೆ ಥರ್ಮೋಡೈನಮಿಕ್ಸ್ನ ಎರಡನೇ ನಿಯಮ. ಹೊರಗಿನ ಪ್ರಭಾವಗಳಿಗೆ ಒಳಗಾಗದೆ ಮುಚ್ಚಿದ ಒಂದು ವ್ಯವಸ್ಥೆಯಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳಲ್ಲಿ ಯಾವಾಗಲೂ ಅವ್ಯವಸ್ಥೆ ಇರುತ್ತೆ. ಬಿಸಿ ತಾಪಮಾನ ಅಂದರೆ ಚೈತನ್ಯ ಪರಮಾಣು ಮಟ್ಟದ ಒಂದು ಚಟುವಟಿಕೆ. ಇಲ್ಲಿಯೂ ಕೂಡ ಅವ್ಯವಸ್ಥೆ ಇರುತ್ತೆ. ಕ್ರಮಬದ್ಧವಾದ ಒಂದು ವ್ಯವಸ್ಥೆ ತನ್ನ ಕ್ರಮವನ್ನು ಸದಾ ಕಳೆದುಕೊಳ್ತಾ ಇರುತ್ತೆ. ಇದು ನಿಸರ್ಗದ ನಿಯಮ. ಹತ್ತೊಂಬತ್ತನೇ ಶತಮಾನದಲ್ಲಿದ್ದ ಜರ್ಮನ್ ವಿಜ್ಞಾನಿ ರೋಡಲ್ಫ್ ಕ್ಲೌಸಿಯಸ್ ಇದನ್ನ ಗುರುತಿಸಿ ಇಂಥ ಅವ್ಯವಸ್ಥೆಯನ್ನ ಎಂಟ್ರಪಿ ಅಂತ ಕರೆದು ಅದನ್ನು ಅಳಿತಕ್ಕಂಥ ಒಂದು ವಿಧಾನವನ್ನು ಕೂಡ ಆತ ಕೊಡ್ತಾನೆ. ಚೈತನ್ಯ ಬಳಸಿ ಕೆಲಸ ಮಾಡಿ ನಾವು ಒಂದು ಮಡಿಕೆಯನ್ನ ಮಾಡಬಹುದು. ಹೀಗೆ ಮಾಡಿದಾಗ ಅದು ಕ್ರಮಬದ್ಧ ಆಗುತ್ತೆ. ಮಡಿಕೆ ಒಡೆದು ಚೂರಾದ್ರೆ ಅದು ಮತ್ತೊಮ್ಮೆ ಹಿಂದಿನ ಸ್ಥಿತಿಗೆ ಬರೋದಿಲ್ಲ. ಅಂದ್ರೆ ಮಡಿಕೆ ಮಾಡೋದಕ್ಕೆ ಬಳಕೆಯಾಗಿದ್ದ ಚೈತನ್ಯದ ಕ್ರಮ ಎಂದಿಗೂ ಕೂಡ ಹಿಂದಕ್ಕೆ ಬರೋದಿಲ್ಲ. ಮಡಿಕೆಯಿಂದ ಹೊರಕ್ಕೆ ಚೆಲ್ಲಿದ ನೀರು ಎಂದಿಗೂ ಮಡಿಕೆಗೆ ಹಿಂದಿರುಗೋದಿಲ್ಲ. ಕಾಲ ಸರಿದಂತೆ ಅವ್ಯವಸ್ಥೆ ಯಾವಾಗಲೂ ಹೆಚ್ಚುತ್ತಾ ಹೋಗ್ತದೆ. ಆದ್ದರಿಂದಲೇ ನಮಗೆ ಕಾಲ ಯಾವಾಗಲೂ ಮುಂದೆ ಜರುಗುವಂತೆ ಭಾಸ ಆಗುತ್ತೆ. ಕಾಲದ ಬಾಣ ಎನ್ನುವ ಪರಿಕಲ್ಪನೆ ಇಲ್ಲಿಂದಲೇ ನಮಗೆ ಮೂಡಿಬಂದಿರೋದು. ವಿಶ್ವದಲ್ಲಿ ಎಲ್ಲವೂ ಒಂದೇ ತಾಪಮಾನ ಗಳಿಸಿದಾಗ ವಿಶ್ವದಲ್ಲಿರುವ ಒಟ್ಟು ಚೈತನ್ಯದಲ್ಲಿ ಯಾವ ಬದಲಾವಣೆಯೂ ಕೂಡ ಆಗದೇ ಇದ್ರೂ ಕೆಲಸ ಮಾಡೋದಕ್ಕೆ ಬೇಕಾದಂಥ ಚೈತನ್ಯ ಇರೋದಿಲ್ಲ. ಯಾಕಂದ್ರೆ ಅದು ಯಾವಾಗಲೂ ಹೆಚ್ಚಿನ ಮಟ್ಟದಿಂದ ತಗ್ಗಿನ ಮಟ್ಟಕ್ಕೆ ಸಾಗುತ್ತೆ. ಇಡೀ ವಿಶ್ವ ಒಂದೇ ತಾಪಮಾನಕ್ಕೆ ತಲುಪಿದಾಗ ಉಂಟಾಗುವ ಸ್ಥಿತಿಯನ್ನ ವಿಜ್ಞಾನಿಗಳು ಹೀಟ್ ಡೆತ್, ಬಿಸಿ ಸಾವು ಅಂತ ಕರೀತಾರೆ. ಮಹಾಕ್ರಮದಲ್ಲಿದ್ದಂಥ ವಿಶ್ವ ಮಹಾಸಿಡಿತ ಅಂದ್ರೆ ಬಿಗ್ ಬ್ಯಾಂಗ್ನಿಂದ ಸುಮಾರು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ಸಾವಿರದ ಮುನ್ನೂರ ಎಂಬತ್ತು ಕೋಟಿ ವರ್ಷಗಳ ಹಿಂದೆ ಹೊರಹೊಮ್ಮಿತು.
ಅದಾದ ಬಳಿಕ ಅದು ಸತತವಾಗಿ ಹಿಗ್ತಾ ಇದೆ. ಈಗ ಹಿಗ್ತಾ ಇರಬೇಕಾದ್ರೆ ತಾರೆಗಳು, ಬ್ರಹ್ಮಾಂಡ, ನೀಹಾರಿಕೆಗಳು ಒಂದರಿಂದ ಇನ್ನೊಂದು ದೂರ ಸರಿತಾ ಇದ್ದಾವೆ ಮತ್ತು ಹೆಚ್ಚು ಹೆಚ್ಚು ತಣ್ಣಗಾಗ್ತಾ ಇದ್ದಾವೆ. ತಾರೆಗಳು ತಮ್ಮ ಪರಮಾಣು ಚೈತನ್ಯವನ್ನು ನ್ಯೂಕ್ಲಿಯರ್ ಫ್ಯೂಯಲ್ನ ಉರಿಸಿ ಮುಗಿಸಿದ ನಂತರ ಬಿಳಿ ಕುಬ್ಜಗಳು ಅಂದ್ರೆ ವೈಟ್ ಡ್ವಾರ್ಫ್ಗಳು, ಹಾಗೇನೆ ನ್ಯೂಟ್ರಾನ್ ತಾರೆಗಳು ಅಥವಾ ಮತ್ತೆ ಕಪ್ಪು ಕುಳಿ ಅಂದ್ರೆ ಬ್ಲಾಕ್ ಹೋಲ್ಗಳಾಗಿ ಮಾರ್ಪಾಡಾಗ್ತವೆ. ಕೊನೆಯಲ್ಲಿ ಯಾವುದೇ ಹೊಸ ತಾರೆಗಳು ಕೂಡ ಹುಟ್ಟೋದಿಲ್ಲ. ವಿಶ್ವ ತಣ್ಣಗಾಗ್ತಾ ತಂಪಾಗ್ತಾ ಕತ್ತಲೆ ಆಗ್ತಾ ಶಾಂತವಾಗಿ ಆರಿ ಹೋಗುತ್ತೆ. ಈಗಿರುವ ವೈಜ್ಞಾನಿಕ ವಾದಗಳು ವಿಶ್ವ ಹೀಟ್ ಡೆತ್ ಪ್ರಕ್ರಿಯೆ ಮೂಲಕ ಕೊನೆಗೊಳ್ಳುವ ಹಂತಗಳನ್ನ ಗುರುತಿಸುತ್ತೆ. ಈಗ ತಾರೆಗಳ ಯುಗ, ವಿಶ್ವದಲ್ಲಿ ತಾರೆಗಳ ಯುಗ ನಡೀತಾ ಇದೆ. ಆದ್ರಿಂದ ತಾರೆಗಳು ಪರಮಾಣು ಚೈತನ್ಯದಿಂದ ಉರಿದು ಬೆಳಗಿ ಶಕ್ತಿಯನ್ನ, ಸದಾ ಶಕ್ತಿಯನ್ನ ಒದಗಿಸ್ತಾ ಇದ್ದಾವೆ. ಇದನ್ನ ಅನುಸರಿಸಿ ಶೈಥಿಲ್ಯ ಅಂದ್ರೆ ಡಿಜನರೇಟಿವ್ ಯುಗ ಪ್ರಾರಂಭ ಆಗುತ್ತೆ. ಈ ಅವಧಿನಲ್ಲಿ ಎಲ್ಲ ತಾರೆಗಳು ಶಕ್ತಿಯನ್ನ ಕಳ್ಕೊಳ್ತವೆ. ಅಂದ್ರೆ ಅದರಲ್ಲಿರುವ ಎಲ್ಲ ಇಂಧನ ಉರಿದು ಹೋಗಿ ತಾಪಮಾನ ಕಮ್ಮಿ ಆಗಿ ಹೋಗುತ್ತೆ. ಹಾಗೆ ಕೇವಲ ವೈಟ್ ಡ್ವಾರ್ಫ್ ಅಂದ್ರೆ ಬಿಳಿ ಕುಬ್ಜಗಳು, ನ್ಯೂಟ್ರಾನ್ ನಕ್ಷತ್ರಗಳು, ನ್ಯೂಟ್ರಾನ್ ತಾರೆಗಳು, ಹಾಗೆಯೇ ಬ್ಲಾಕ್ ಹೋಲ್ಗಳು, ಕಪ್ಪು ಕುಳಿಗಳು ಮಾತ್ರ ಉಳಿತವೆ. ಈ ಕಾಲದ ನಂತರ ಕಪ್ಪು ಕುಳಿ ಬ್ಲಾಕ್ ಹೋಲ್ ಈಗ ಪ್ರಾರಂಭ ಆಗುತ್ತೆ. ಅಂದ್ರೆ ಅದು ಮಾತ್ರ ಉಳ್ಕೊಳ್ಳುತ್ತೆ. ಈ ಕಪ್ಪು ಕುಳಿಗಳು ಕೂಡ ಹಾಕಿಂಗ್ ವಿಕಿರಣದ ಮೂಲಕ ಅಂದ್ರೆ ಹಾಕಿಂಗ್ ರೇಡಿಯೇಷನ್ ಮೂಲಕ ನಿಧಾನವಾಗಿ ತಮ್ಮ ಚೈತ್ಯ ಶಕ್ತಿಯನ್ನು ಕಳ್ಕೊಳ್ತಾ ಕೊನೆಗೊಳ್ತವೆ. ಕೊನೆಯಲ್ಲಿ ಕತ್ತಲೆ ಯುಗ, ಡಾರ್ಕ್ ಎರ ಬರುತ್ತೆ. ಈ ಅವಧಿನಲ್ಲಿ ಎಲ್ಲ ಬ್ಲಾಕ್ ಹೋಲ್ಗಳು ಅಂದ್ರೆ ಕಪ್ಪು ಕುಳಿಗಳು ನಾಶವಾಗಿ ವಿಶ್ವದಲ್ಲಿ ಕೇವಲ ತಣ್ಣನೆಯ ಫೋಟಾನ್ಗಳು ಮತ್ತು ಎಲೆಕ್ಟ್ರಾನ್ಗಳು ಶೂನ್ಯ ಶಕ್ತಿ ಉಳಿತವೆ. ಆಗ ಶೂನ್ಯ ಶಕ್ತಿ ಮಾತ್ರ ಉಳಿದಿರುತ್ತೆ. ಅಂತಹ ಸ್ಥಿತಿನಲ್ಲಿ ಯಾವ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಗ ಬೆಳಕು ಕೂಡ ಮುಂದಕ್ಕೆ ಸಾಗದ ಸ್ಥಿತಿನಲ್ಲಿ ಉಳಿದಿರುತ್ತೆ. ಇದು ವಿಶ್ವ ಭೌತಿಕವಾಗಿದ್ರೂ ಕೂಡ ಚೈತನ್ಯ ರೂಪದಲ್ಲಿ, ಚೇತನ ರೂಪದಲ್ಲಿ ಸತ್ತಿರುವಂತಹ ಸ್ಥಿತಿ. ಅಂದ್ರೆ ಇದೇ ಬಿಸಿ ಸಾವು, ಇದೇ ವಿಶ್ವದ ಹೀಟ್ ಡೆತ್. ಈಗ ವಿಶ್ವದ ವಯಸ್ಸು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ವರ್ಷಗಳು. ಮುಂದೆ ಇದರ ಅಂದಾಜು ಹತ್ತರಷ್ಟು ವಯಸ್ಸಾದಾಗ ವಿಶ್ವ ಹೀಟ್ ಡೆತ್ ತಲುಪಬಹುದು ಅನ್ನೋದು ಒಂದು ಅಂದಾಜು. ವಿಶ್ವದಲ್ಲಿ ಎಂಟ್ರೋಪಿ ಹೆಚ್ಚುತ್ತಾ ಹೋಗತಕ್ಕಂಥದ್ದು, ವಿಶ್ವದಲ್ಲಿ ಎಂಟ್ರೋಪಿ ಹೆಚ್ಚುತ್ತಾ ಹೋಗುತ್ತೆ ಅಂತ ಈಗಿನ ಎಲ್ಲ ವೈಜ್ಞಾನಿಕ ವೀಕ್ಷಣೆಗಳು ಮತ್ತು ಸಿದ್ಧಾಂತಗಳು ಹೇಳ್ತವೆ. ಹಾಗೆ ಹೆಚ್ಚಿದೆ ಹೋಗಿ ಹೆಚ್ಚಿದೆ ಹೋಗಿ ಯಾವುದಾದ್ರೂ ಹಂತದಲ್ಲಿ ಕ್ರಮಬದ್ಧವನ್ನ ತಾಳುತ್ತಾ ಅಥವಾ ಅಶಿಸ್ತುಮಯವಾಗಿ ಎಂಟ್ರೋಪಿ ಇಲ್ಲದಂತೆ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅನ್ನೋದಕ್ಕೆ ಸದ್ಯಕ್ಕೆ ಯಾವ ವೈಜ್ಞಾನಿಕ ಉತ್ತರಗಳು ಇಲ್ಲ. ಅಂತ ವೈಜ್ಞಾನಿಕ ಉತ್ತರಗಳು ಮುಂದೆ ದಕ್ಕಬಹುದೇನೋ. ಅಲ್ಲಿಯವರೆಗೆ ನಾವು ಈ ವಿಶ್ವ ಬಿಸಿ ಸಾವಿನಿಂದ, ಹೀಟ್ ಡೆತ್ನಿಂದ ಕೊನೆಗೊಳ್ಳುತ್ತೆ ಅಂತ ಸ್ಥಿತಿನಲ್ಲಿ ಕೆಲಸ ಮಾಡುವ ಯಾವ ಶಕ್ತಿಯೂ ಉಳಿದಿರೋದಿಲ್ಲ ಅಂತ ಅನ್ನೋದನ್ನ ಮನದಟ್ಟು ಮಾಡ್ಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ವಿಶ್ವ ಕುರಿತಾಗಿ ಭೌತ ವಿಜ್ಞಾನದ ಇತರ ಅದ್ಭುತ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.